ಅಥವಾ ಹೊಸ ಹೊಸ ರೈಲ್ವೆ ಯೋಜನೆ ಇರ್ಬೋದು, ಈಗ ಚ ಇದಕ್ಕೆ ನಮ್ಮ ಸವದತ್ತಿ ಯಲ್ಲಮ್ಮ, ಈ ಎಂಟತ್ತು ಇಶ್ಯೂ ಬಗ್ಗೆ ಚರ್ಚೆ ಮಾಡಿದವರು ಕೂಡ ಮತ್ತು ಭಾಳ ಒಂದು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಕೆಲವೊಂದು ಪ್ರೊಸೆಸ್ ನಡೆದಾವೆ. ಅದಕ್ಕೆ ಈಗ ನಮ್ಮ ಬೆಳಗಾವಿ, ಕಿತ್ತೂರು, ಧಾರವಾಡವರೆಗೆ ಹೊಸ ರೈಲ್ವೆ ಮಾ ಲೈನ್ ಮಾಡುವಂಥದ್ದು, ಲ್ಯಾಂಡ್ ಎಕ್ವಿಷನ್ ಪ್ರೊಸೆಸ್ ನಡೆದಿದೆ. ಇವೆಲ್ಲ ಒಂದು ತರೋ ಡಿಸ್ಕಷನ್ ಮಾಡಬೇಕಂತ ಇವತ್ತು ಸ್ಪೆಷಲ್ ಮೀಟಿಂಗು ಅರೇಂಜ್ ಮಾಡಿದ್ದೀವಿ along with J M and other officers. ಭಾಳ ಒಳ್ಳೆಯ ರೀತಿಯ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಒಳ್ಳೆಯ ಪಾಸಿಟಿವ್ ಆಗಿ ಆ್ಯಕ್ಟಿವಿಟೀಸ್ ನಡೀತಾ ಇದ್ದಾವೆ.
ಸರ್, ಈಗ ರಾಜ್ಯಪಾಲರ ಆದೇಶವನ್ನು ಎತ್ತಿ ಹಿಡಿದಿದೆ ಸರ್
ಆದಷ್ಟು
ಎತ್ತಿಡಿದೆ ಸರ್ High court.
ಕೋರ್ಟ್.
ನಾನು ಅಡ್ವೊಕೇಟಾಗಿ ಹಿಂದೂ ಹೇಳಿದ್ದೆ ನಾನು, ನೋಡ್ರಿ, ರಾಜ್ಯಪಾಲರು ಒಂದು ಕಾನೂನುಬದ್ಧವಾಗಿ ಏನೋ ಒಂದು ಪ್ರಾಸಿಕ್ಯೂಷನ್ಗೆ ಅದಕ್ಕೆ ಸ್ಯಾಂಕ್ಷನ್ ಮಾಡಿರ್ತಾರೆ, ಅದು ಕಾನೂನು ಬದ್ಧತೆ ಒಳಗೆ ಇದೆ ಅನ್ನುವಂಥದ್ದು ನಾನು ಮೊದಲಿಂದ ಹೇಳ್ತಾ ಇದ್ದೆ. ಅದಕ್ಕಾಗಿ ಪದೇ ಪದೇ ರಾಜ್ಯಪಾಲನ ಟೀಕೆ ಮಾಡುವಂಥದ್ದು, ಸಂವಿಧಾನಬದ್ಧವಾದಂಥ ಹುದ್ದೆ ಅನ್ನು ಟೀಕೆ ಮಾಡೋದು, ಮತ್ತೊಂದು ಮಾಡೋದು, ಅಪಮಾನ ಮಾಡುವಂಥ ಕೆಲಸ ಕಾಂಗ್ರೆಸ್ಸವರು ಮಾಡಿದರು, ಸಿದ್ದರಾಮಯ್ಯವರು ಮಾಡಿದರು, D C M D K Shivakumar ಮಾಡಿದರು, ಮತ್ತು ಉಳಿದ ಮಿನಿಸ್ಟ್ರು ಅದೇ ರೀತಿಯಾದಂಥ ಒಂದು ಈಗ ಹೈಕೋರ್ಟಿನ ತೀರ್ಪು ಬಂದದ. ಆ ತೀರ್ಪು ಗವರ್ನರ್ ರಾಜ್ಯಪಾಲರು ಏನೊಂದು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ಗೆ, ಅದಕ್ಕೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಬೇಕು. ಅದಕ್ಕೆ ಮುಖ್ಯಮಂತ್ರಿಗಳು ಸಹಕಾರ ಕೊಡಬೇಕು, ಇಡೀ ಸರ್ ರಾಜ್ಯ ಸರ್ಕಾರ ಸಹಕಾರ ಕೊಡಬೇಕು. ಅಷ್ಟೇ ಅಲ್ಲ, ಈ ಒಂದು ಇನ್ವೆಸ್ಟಿಗೇಷನ್ ಆಗುವವರೆಗೆ, ಯಾಕಂದರೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆತಂದರೆ ಎಫ್ ಐ ಆರ್ ಫೈಲ್ ಆಗಬೇಕಾಗ್ತದೆ ಮುಖ್ಯಮಂತ್ರಿ ಮೇಲೆ. ಮುಖ್ಯಮಂತ್ರಿಗಳು ಎಫ್ ಐ ಆರ್ ಫೈಲ್ ಆಗುವಂಥ ಆಗ್ತದೆ ಅಂದಮೇಲೆ ಇನ್ವೆಸ್ಟಿಗೇಷನ್ ಆಗೋದಾದರೆ ಮುಖ್ಯಮಂತ್ರಿ ಕೈ ಕೆಳಗೆ ಕೆಲಸ ಮಾಡುವಂಥ ಅಧಿಕಾರಿಗಳು ಒಂದು ಇಂಪಾರ್ಷಿಯಲ್ ಆಗಿ ತನಿಖೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾನು ಇನ್ಸಿಸ್ಟ್ ಮಾಡೋದು, ಅದು ಒತ್ತಾಯ ಮಾಡೋದು, ಮುಖ್ಯಮಂತ್ರಿಗಳು ಒಂದು ನೈತಿಕ ಹೊಣೆ ಹೊತ್ತು ತಕ್ಷಣವೇ ಆ ಇನ್ವೆಸ್ಟಿಗೇಷನ್ ಆಗಲಿ ಮತ್ತೊಂದಾಗಲಿ ಎಲ್ಲ ಆಗಿ ನಿಮ್ಮದೇನು ತಪ್ಪಿಲ್ಲ ಅಂದರೆ ಎಸ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಲಿ, ಯಾರು ಯಾರು ಬೇಡ ಅನ್ನೋದಿಲ್ಲ. ಹೀಗಾಗಿ ಇವತ್ತು ಇಮಿಡಿಯೇಟ್ಲಿ ಅವರು ರಾಜೀನಾಮೆ ಕೊಡಬೇಕಂತ ಒತ್ತಾಯವನ್ನು ಮಾಡ್ತೀನಿ. ಮತ್ತು ಇಲ್ಲದೇ ಇದ್ದರೆ ಜನರು ಒಂದು ಈ ಸರ್ಕಾರದ ವ್ಯವಸ್ಥೆ ಮೇಲೆ, ಮುಖ್ಯಮಂತ್ರಿ ಮೇಲೆ ನಂಬಿಕೆ ಕಳ್ಕೊತಾರೆ. ಒಂದು ಇನ್ವೆಸ್ಟಿಗೇಷನ್ ಇಂಪಾರ್ಷಿಯಲ್ ಆಗಬೇಕಾದ್ರೆ ಅವರು ತಕ್ಷಣವೇ ರಾಜೀನಾಮೆ ಕೊಡಬೇಕನ್ನೋ ಒತ್ತಾಯವನ್ನು ನಾನು ಮಾಡ್ತೀನಿ.
ಈಗ ಈ ಕೋರ್ಟ್ ಇದೆ, ಇನ್ನೊಂದು ಕೋರ್ಟಿಗೆ ಹೋಗ್ತೀವಿ ನಾವು ಅಂತಾರೆ ಸರ್.
ಡೆಫಿನೆಟ್ಲಿ ನೋಡ್ರಿ, ಅಪೀಲು, ಸುಪ್ರೀಂ ಕೋರ್ಟ್ ಎಲ್ಲ ಇದೆ, ಯಾರೂ ಇಲ್ಲ ಅಂತ ಹೇಳೋದಿಲ್ಲ. ಸುಪ್ರೀಂ ಕೋರ್ಟ್ ನೆಕ್ಸ್ಟ್ ಹೋಗೋದು, ಅವರು ಹೈಕೋರ್ಟಿಗೆ ಹೋಗ್ಬೋದು, ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಈಗ ಹೈಕೋರ್ಟಿಗೆ ಹೋಗಿದ್ರು, ಈಗ ಅವರು ಚಾಲೆಂಜ್ ಮಾಡಿ ಈಗ ಹೈಕೋರ್ಟ್ನವ್ರು ತೀರ್ಮಾನ ಕೊಟ್ಟಿದ್ದಾರೆ, ಮತ್ತು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಇದು ಟೈಮ್ ಪಾಸ್ ಮಾಡುವಂಥದ್ದು. ಆದರೆ ಇವತ್ತು ಜನರ ಕಣ್ಣಲ್ಲಿ ಏನಾಯಿತು, ಈ ಒಬ್ಬ ಮುಖ್ಯಮಂತ್ರಿ ಮೂಡಾದ ಹಗರಣ ಬಂದಾಗ ಅವರ ಫ್ಯಾಮಿಲಿ ಮೆಂಬರ್ಸ್ ಹೆಸರೇ ಇನ್ವಾಲ್ವ್ ಆಗಿದ್ದಾಗ, ಅವ್ರದ್ದೇ ಹೆಸರು ಇನ್ವಾಲ್ವ್ ಆಗಿದ್ದಾಗ ಅದಕ್ಕೆ ಅವಕಾಶ ಕೊಡೋದಿಲ್ಲ ಇನ್ವೆಸ್ಟಿಗೇಷನ್ಗೆ ಅನ್ನುವಂಥದ್ದನ್ನು ಮತ್ತು ಅದನ್ನು ಚಾಲೆಂಜ್ ಮಾಡ್ತಾರೆ ಅಂತಂದರೆ ಜನರ ಒಂದು ನಂಬಿಕೆಯನ್ನು ಕಳ್ಕೊಂಡಾಗತ್ತೆ ಸಿದ್ದರಾಮಯ್ಯನವರು. ಅದಕ್ಕಾಗಿ ಒಂದು ನೈತಿಕ ಹೊಣೆ ಹೊತ್ತು ತಕ್ಷಣವೇ ರಾಜೀನಾಮೆ ಕೊಡಲಿ. ನೀವು ರಾಜೀನಾಮೆ ಕೊಟ್ಟ ಮೇಲೂ ನೀವು ತ ನೀವು ಅಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು.
ಹಿಂದೆ ಬೊಮ್ಮಾಯಿಯವರು, ಎಸ್ ಆರ್ ಬೊಮ್ಮಾಯಿಯವ್ರದ್ದು ಕೇಸ್ ನೀವು ನೋಡಿದರೆ ಆವಾಗ ರಾಜ್ಯಪಾಲರು ಸರ್ಕಾರ ವಜಾ ಮಾಡಿದರು. ಯಾವಾಗ ಹಿಂದೆ ಆ ರಾಜ್ಯಪಾಲ ಮಾಡಿದ ಮೇಲೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು, ಅವ್ರ ಸರ್ಕಾರ ಹೋಯಿತು. ಆದರೆ ಅವರು ಮುಂದೆ ಸುಪ್ರೀಂ ಕೋರ್ಟ್ ಚಾಲೆಂಜ್ ಮಾಡಿದ್ರಲ್ಲ.
ಸಂವಿಧಾನ ಪರವಾಗಿ ಮಾತಾಡ್ತಾರೆ, ಮಾತೆತ್ತಿದ್ರೆ ಸಂವಿಧಾನ, ಅಂಬೇಡ್ಕರು.
ಅಲ್ಲ, ಅದಕ್ಕೆ ನಾನು ನೋಡ್ರಿ, ಈಗ ಪಾರ್ಲಿಮೆಂಟಲ್ಲಿ ಇತ್ತೀಚೆಗೆ ನಡೆದಂಥ ಪಾರ್ಲಿಮೆಂಟ್ನಲ್ಲಿ ಸಹಿತ ಅವರು ನೇರವಾಗಿ ಅಲ್ಲಿ ಸಂವಿಧಾನ ಪುಸ್ತಕ ಹಿಡ್ಕೊಂಡು ಸಂವಿಧಾನ ರಕ್ಷಣೆ ರಕ್ಷಕರು ನಾವು, ಬಿ ಜೆ ಪಿಯವರು ಸಂವಿಧಾನ ವಿರೋಧಿಗಳು ಅನ್ನುವಂಥ ರೀತಿಯಲ್ಲಿ ಅವ್ರು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ದೊಡ್ಡ ಪ್ರಮಾಣದಲ್ಲಿ ಗೊಂದಲ ಮಾಡಿದರು, ಗದ್ದಲ ಮಾಡಿದರು. ಇವತ್ತೇನು ಮಾಡ್ತಿದ್ದಾರೆ, ಸಂವಿಧಾನಬದ್ಧವಾದಂಥ ಗವರ್ನರ್ ಹುದ್ದೆಗೆ ಅಪಮಾನ ಮಾಡುವಂಥ ಕೆಲಸ ಮತ್ತು ಆ ಗವರ್ನರು ಏನೋ ಒಂದು ಆದೇಶ ಕೊಟ್ಟಿದ್ದರು, ಸ್ಯಾಂಕ್ಷನ್ ಮಾಡಿದರು, ಅದಕ್ಕೆ ಚಾಲೆಂಜ್ ಮಾಡುವಂಥದ್ದು, ಅಪಮಾನಕರ ರೀತಿಯಲ್ಲಿ ಮಾತಾಡೋದು, ಇವರು ಸಂವಿಧಾನದ ಬಗ್ಗೆ ಏನು ಗೌರವ ಇದೆ ಅಂತ ನಾನು ಕೇಳ್ತಾ ಇದ್ದೀನಿ. ಸಂವಿಧಾನಕ್ಕೆ ಅಪಚಾರ ಎಬ್ಬಿಸೋದು ಮಾಡುವುದೇ ಇದು. ಮ ಇಂದಿರಾ ಗಾಂಧಿ ಟೈಮ್ದಾಗ ಸಂವಿಧಾನಕ್ಕೆ ಅಪಚಾರ ಮಾಡಿನೇ ತುರ್ತು ಪರಿಸ್ಥಿತಿಯನ್ನು ತೊಗೊಂಬಂದರು. ಈ ಮತ್ತೆ ಸಂವಿಧಾನ ಅಪಚಾರ ಮಾಡುವಂಥ ಕೆಲಸ ಕಾಂಗ್ರೆಸ್ ಪಾರ್ಟಿಯಿಂದ ರಾಜ್ಯ ಸರ್ಕಾರದಿಂದ ಆಗ್ತಾಯಿದೆ. ಅದನ್ನು ನಿಲ್ಲಿಸಬೇಕು. ರಾಜೀನಾಮೆ ಒಂದೇ ಮದ್ದು, ರಾಜೀನಾಮೆ ಕೊಡಬೇಕು. ಆಮೇಲೆ ನೀವು ಬೇಕಾದ್ರೆ ನಿರಪರಾಧಿ ಅಂತ ಆದರೆ, ನಿಮ್ದು ಏನೂ ಇನ್ವಾಲ್ವ್ಮೆಂಟ್ ಇಲ್ಲ ಅಂದರೆ ಮತ್ತೆ ಅಧಿಕಾರಕ್ಕೆ ಬರಲಿ, ಯಾರು ಬೇಡ ಅಂತಾರೆ ನಿಮಗೆ?
ಅಲ್ಲ ಸರ್, ಇಷ್ಟೆಲ್ಲ ಆದರೂ ಯಾಕೆ ಈ ಮೊಂಡತನ ಅಂತ ಸರ್?
ರಾಜೀನಾಮೆ ಕೊಡೋದನ್ನು ಸರ್ ಸರ್ ವಿಚಾರಣೆ ಎದುರಿಸ್ಬೋದಲ್ಲ ಸರ್?
ನೋಡ್ರಿ, ಟೆಕ್ನಿಕಲ್ಲಿ ಮಾತಾಡೋದು ಬೇರೆ, ಆದರೆ ಟೆಕ್ನಿಕಲ್ಲಿ ಮಾತಾಡೋ ಬದಲಿ ನಾ ಯಾವಾಗಲೂ ಹೇಳ್ತಾನೆ, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತಾಯಿದ್ದೇನೆ. ಮತ್ತು ಈ ಇಲ್ಲದೆ ಇದ್ರೆ ಏನಾಗ್ತದೆ, ಜನರ ಮನಸ್ಸಲ್ಲಿ ಒಂದು ಅಪನಂಬಿಕೆ ಸ್ಟಾರ್ಟ್ ಆಗ್ತದೆ ಇವ್ರ ಬಗ್ಗೆ, ಮತ್ತು ಇಂಪಾರ್ಷಿಯಲ್ ಆಗಿ ತನಿಖೆ ಆಗ್ತದಿಲ್ಲ ಅನ್ನುವಂಥ ಹೆದರಿಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕಾಗಿ ಒಂದು ಇಂಪಾರ್ಷಿಯಲ್ ತನಿಖೆ ಆಗಬೇಕಾದ್ರೆ ತಕ್ಷಣ ರಾಜೀನಾಮೆ ಕೊಡೋದೇ ಅದೋ ಒಂದು ಮದ್ದು ಅಂತ ನಾನು ಹೇಳ್ತೀನಿ.
ಅಲ್ಲ ಸರ್, ಇಷ್ಟೆಲ್ಲ ಆದರೂ ಇಷ್ಟು ಯಾಕೆ ಮೊಂಡತನ ಅಂತ?
ನೋಡಿ, ಅಧಿಕಾರದ ಲಾಲಸೆ ಏನಿದೆಲ್ಲ, ಹಿಂದೆ ಅರ್ಕಾವತಿ ಹಗರಣದಲ್ಲಿ ಹೋಗ್ಬೇಕಾಗಿತ್ತು ಅವರು. ಆ ಹಗರಣವನ್ನು ಮುಚ್ಚಿಟ್ರು, ಆ ವರದಿನ ಮುಚ್ಚಿಟ್ರು ಅವರು. ಹೀಗಾಗಿ ಇವತ್ತು ನೋಡ್ರಿ, ಇನ್ನೂ ಬಂಡತನ. ಆ ವರದಿ ಈಗ ರಾಜ್ಯಪಾಲರು ಅರ್ಕಾವತಿ, ನಾನು ನಾನೇ ಅದನ್ನು ಹೋರಾಟ ಮಾಡಿದ್ದೀನಿ ಪ್ರತಿಪಕ್ಷ ನಾಯಕನಾಗಿ. ಆ ಅರ್ಕಾವತಿ ಹಗರಣದ ಬಗ್ಗೆ ಎಕ್ಸ್ಪೋಸ್ ಅಸೆಂಬ್ಲಿ ಮಾಡಿದವನೇ ನಾನು ಪ್ರತಿಪಕ್ಷ ನಾಯಕನಾಗಿ. ಅದು ಸುದೀರ್ಘವಾದಂಥ ಚರ್ಚೆ ಆಯಿತು ಒಂದು ವಾರಗಟ್ಟಲೆ. ನಾ ಫೈಲ್ ಸೈನಾ ಮಾಡಿಲ್ಲ ಅಂತಂದರು. ಸಹಿ ಮಾಡಿದ್ದು ರೆಕಾರ್ಡ್ ತೋರಿಸಿದ ಮೇಲೆ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗ ನೇಮಕ ಆಯಿತು. ಅಲ್ಲಿ ಎಲ್ಲ ಡಾಕ್ಯುಮೆಂಟ್ಸು ನಾನು ಹಾಜರು ಮಾಡಿದ್ದೆ ನಮ್ಮ ವಕೀಲರ ಮುಖಾಂತರ. ಎಲ್ಲ ಡಿಸ್ಕಷನ್ ಆಯಿತು, ಎಲ್ಲ ಆಯಿತು. ಆದಮೇಲೆ ವರದಿ ಕೊಟ್ಟ ಮೇಲೆ ಅವತ್ತು ಮುಖ್ಯಮಂತ್ರಿ ಇದ್ದಾಗ ವರದಿ ಕೊಟ್ಟರು, ಅದನ್ನು ಹೊರಗಡೆ ಹಾಕಲಿಲ್ಲ. ಇವತ್ತು ಮುಖ್ಯಮಂತ್ರಿ ಅದ ಹೊರಗಡೆ ಹಾಕ್ರಿ ಅಂದರೆ ಒಂದೊಂದು ಸಬೂಬು ಹೇಳ್ತಾರೆ. ಯಾಕೆ ಸಬೂಬು? ನೀವು ಅಲ್ಲಿ ಸಾಕ್ಷಿ ಆಗಿದ್ದರೆ, ನಿಮ್ಮ ಮೇಲೆ ಯಾವುದೂ ರಿಮಾರ್ಕ್ಸ್ ಇಲ್ಲ ಅಂತಂದರೆ ಇಮಿಡಿಯೇಟ್ಲಿ ಅರ್ಕಾವತಿ ರಿಪೋರ್ಟನ್ನು ನಿಮಗೆ ಇಡ್ಬೋದಾಯ್ತಲ್ಲ, ಸದನ ಮುಂದೆ ಸಾರ್ವಜನಿಕವಾಗಿ ಬಹಿರಂಗಪಡಿಸ್ಬೋದಾಯ್ತಲ್ಲ. ಈ ಬಂಡತನ ಇದೆಯಲ್ಲ, ಈ ಬಂಡತನ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ನಷ್ಟ ಆಗ್ತದೆ ಅಂತ ಹೇಳ್ತೀನಿ. ಕಾಂಗ್ರೆಸ್ ಪಾರ್ಟಿಗೆ ದೊಡ್ಡ ನಷ್ಟ ಆಗ್ತದೆ. ಈಗ ಹೈಕಮಾಂಡ್ ಇದನ್ನು ಭಾಳ ಸೀರಿಯಸ್ ಆಗಿ ತೊಗೋಬೇಕು ಮತ್ತು ಇದು ಗಂಭೀರವಾಗಿ ತಗೊಳ್ಳೋದಿದ್ರೆ ಜನ ದಂಗೆ ಏಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ರಾಜೀನಾಮೆ ಪಡಿಬೇಕಂತೀರಿ ಸರ್ ಹೈಕಮಾಂಡ್?
ಹೈಕಮಾಂಡಿಗೂ ನಾನು ಇನ್ಸ್ಟಿಟ್ಯೂಟ್ ಮಾಡ್ತೀನಿ. ಈ ರೀತಿ ಆಪಾದನೆ ಇದ್ದಂಥದ್ದು ಇನ್ವೆಸ್ಟಿಗೇಷನ್ ಇರುವಂಥ ಒಬ್ಬ ವ್ಯಕ್ತಿಯನ್ನು, ನಿಮ್ಮದೊಂದು ರಾಷ್ಟ್ರೀಯ ಪಕ್ಷ, ಯಾವುದೊಂದು ರೀಜನಲ್ ಪಾರ್ಟಿ ಅಲ್ಲ, ಈ ರೀತಿ ವ್ಯಕ್ತಿಗಳನ್ನು ಮುಂದುವರಿಸಿದರೆ ನಾಳೆ ನೀವು ನ್ಯಾಷನಲ್ ಲೆವೆಲಲ್ಲಿ ಉತ್ತರ ಕೊಡಬೇಕಾಗ್ತದೆ.
ಒಬ್ಬ ಈ ರೀತಿ ಆಪಾದನೆ ಇನ್ವೆಸ್ಟಿಗೇಷನ್ ಇರುವಂಥದ್ದು ಎಫ್ I R file ಮಾಡೋಂಥ ಮುಖ್ಯಮಂತ್ರಿನ ನೀವು ಹೆಂಗೆ ಮುಂದುವರ್ಸ್ರಿ ಅಂತ ನಿಮ್ಮನ್ನ ಕ್ವಶನ್ ಮಾಡ್ತೀವಿ ನಾವು. ನಾಳೆ ರಾಷ್ಟ್ರೀಯ ಮಟ್ಟದಲ್ಲಿ ಕ್ವಶನ್ ಮಾಡ್ತೀವಿ ನಾವು. ಅದಕ್ಕಾಗಿ ರಾಷ್ಟ್ರೀಯ ಪಕ್ಷವಾದ ಕಾಂಗ್ರೆಸ್ಸು ಅಲ್ಲಿ ವರಿಷ್ಠರು ಸದ್ಯಕ್ಕೆ ಮುಖ್ಯಮಂತ್ರಿ ರಾಜೀನಾಮೆಯನ್ನು ತೆಗೆದುಕೊಳ್ಬೇಕಂತ ಒತ್ತಾಯ ಮಾಡ್ತೀವಿ.
Okay sir, thanks sir, thank you.